Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಹಿಂದಿನ ವಿಡಿಯೋಸ್ ಹೆಂಗೆ ಅನಿಸ್ತ್ರಿ? ಶಾಪಿಂಗ್ ವ್ಲಾಗ್ಸ್ ಎಲ್ಲ ಚಲೋ ಇತ್ತನ್ರಿ? ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತು ಫ್ರೈಡೇ ಐತ್ರಿ, ಸಂಡೇನ ಅಮ್ಮನ ಫಂಕ್ಷನ್ ಐತಿ. ಅದಕ್ಕೆ ನಾವು ಅಮ್ಮ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ, ಅದ್ರ ಸಂಬಂಧ ನಾ ಇವತ್ತು ಮೆಹಂದಿ ಹಚ್ಕೋಬೇಕಪ್ಪ, ನಾಳೆ ಬೆಳಗ್ಗೆ ಮೆಹಂದಿ ಹಚ್ಕೋಬೇಕಂತಂದು ಇವತ್ತು ನೆನ್ಸಿಡಾತೀನಿ. ಏನೇನು ಹಾಕ್ತೀನಿ ಯಾಕಂದ್ರೆ ನಂದು ಫುಲ್ ತಿಕ್ ಹೇರ್ ಐತಿ. ನಾ ಹೆಂಗೆ ಕಲಿಸ್ಕೋತೀನಿ ಮೆಹಂದಿನ, ಆಮೇಲೆ ಲಾಂಗ್ ಹೇರ್, ಹೇರ್ ಫಾಲ್ ಆಗ್ಲಾರ್ದಂಗೆ, ಆಮೇಲೆ ಡ್ಯಾಂಡ್ರಫ್ ಆಗ್ಲಾರ್ದಂಗೆ, ಆಮೇಲೆ ಲಘು ಉದ್ದು ಬರಾಕ ನಾ ಯಾವ ಥರ ಮೆಹಂದಿ ಕಲಿಸ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರೀ ಹಂಗೆ ನಾ ಯಾವ ಮೆಹಂದಿ ಯೂಸ್ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ನಿಮ್ಗೆ. ನಾ ಯಾವಾಗಲೂ ಯೂಸ್ ಮಾಡೋದು ಪ್ರೇಮ್ ದುಲ್ಹನ್ನ. ಭಾರಿ ಬೆಸ್ಟ್ ಹೆಣ್ಣ ಮೆಹಂದಿ ಐತಿ, ಹೇರ್ ಹೆಣ್ಣ ಮೆಹಂದಿ ಐತಿ. ಕಲರ್ನು ಅಲ್ಟಿಮೇಟ್ ಬರ್ತೈತಿ. ನಂಗೆ ಆ ಕಲರ್ ಸಂಬಂಧ ಈ ಮೆಹಂದಿ ನಾ ಯೂಸ್ ಮಾಡ್ತೀನಿ. ಬರೀ ನಾ ಹೆಂಗೆ ಹೆಂಗೆ ಕಲಿಸ್ತೀನಿ, ಏನೇನು ಏನೇನು ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನೋಡ್ರಿ, ಇಲ್ಲೇ ಬೀಟ್ರೂಟ್ ತುರಿದು ಇಟ್ಕೊಂಡೇನಿ, ಒಂದು ಲಿಂಬೆ ಹೆಚ್ಚಿಟ್ಕೊಂಡೇನಿ, ಆಮೇಲೆ ಒಂದು ಇಷ್ಟು ಹುಣಸೆ ನೆನೆಸಿಟ್ಕೊಂಡೇನಿ, ಸ್ವಲ್ಪ ಮೊಸರು ಬೇಕು. ಆಮೇಲೆ 4 ಪ್ಯಾಕೆಟ್, ಇದು ಸಣ್ಣದೈತಿ, ನನ್ನ ಕೂದ್ಲಿಗೆ 4 ಪ್ಯಾಕೆಟ್ ಬೇಕ್ರಿ, ಸಾಲಂಗಿಲ್ಲ ನನಗೆ 2 1 ಅಂತಂದ್ರೆ 4 ಪ್ಯಾಕೆಟ್ ನಾನು ನೆನ್ಸಿಡತ್ತೀನಿ. ಆಮೇಲೆ ಇಲ್ಲಿ ಟೀ ಡಿಕಾಕ್ಷನ್ ನಾ ಮಾಡ್ಕೋತೀನಿ, ತೋರಿಸ್ತೀನಿ ನಾನು ನಿಮ್ಗೆ ಹಂಗೆ ಏನೇನು ಮಾಡ್ಕೋತೀನಿ ಅಂತಂದು. ಬರ್ರಿ ನೋಡೋಣ. ಕಾಫಿ ಪೌಡ್ರ್ ಹಾಕ್ಕೊಳತ್ತೀನಿ ನೋಡ್ರಿ. ಕಾಫಿ ಪೌಡ್ರ್ ನಾ ಡೈರೆಕ್ಟ್ ಹಾಕ್ಕೊಳತ್ತೀನಿ, ಕುದಿಸಿ ಏನು ಹಾಕ್ಕೊಳತ್ತಿಲ್ಲ. 1 ಟೀ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊತೀನಿ. ಇದು ಎದಕ್ಕಪ್ಪ ಅಂತಂದ್ರೆ ರೆಡ್ ಕೂದಲು ಆಗಲ್ರಿ, ಒಂಥರ ಮೆರೂನಿಶ್ ಕಲರ್ ಬರ್ತೈತಿ. ಅಂದರೆ ನಿಮ್ಮ ಹೇರ್ ಕಲರಿಗೆ ಮ್ಯಾಚ್ ಆಗಕ್ಕೆ ಇದು ಹೆಲ್ಪ್ ಮಾಡ್ತೈತಿ. ಅದ್ರ ಸಂಬಂಧ ನಾ ಕಾಫಿ ಪೌಡ್ರ್ ಹಾಕ್ಕೊಳತ್ತೀನಿ. ಇವಾಗ ನಾ ಮೊಸರು ಹಾಕ್ಕೊಳತ್ತೀನಿ ನೋಡ್ರಿ. ಒಂದು ಮೂರಿಂದ 4 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳತ್ತೀನಿ. ಇದು ಎದಕ್ಕಪ್ಪ ಅಂತಂದ್ರೆ ಡ್ಯಾಂಡ್ರಫ್ ಕಂಟ್ರೋಲ್ ಮಾಡೋಕೆ ಇದು ಹೆಲ್ಪ್ ಮಾಡ್ತೈತಿ. ಆಮೇಲೆ ಹೇರ್ ಸ್ಮೂತ್ ಶೈನ್ ಆಗೋಕ್ಕೂ ಹೆಲ್ಪ್ ಮಾಡ್ತೈತಿ. ಅದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿ ನೋಡ್ರಿ ನಾನು. ಇವಾಗ ನಾ 2-3 ಟೇಬಲ್ ಸ್ಪೂನಷ್ಟು ಚಹಾ ಪುಡಿ ಹಾಕ್ಕೊಂಡೀನಿ. ಗ್ಯಾಸ್ ಆನ್ ಮಾಡ್ಕೊಳತ್ತೀನಿ ನೋಡ್ರಿ. ಇದಕ್ಕೆ ಬೀಟ್ರೂಟ್ ಏನು ತುರಿದು ಇಟ್ಕೊಂಡಿದ್ದೆಲ್ಲ ಇದನ್ನ ಹಾಕ್ಕೊಳತ್ತೀನಿ.
ಪ್ರೆಗ್ನೆನ್ಸಿ ಟೈಮಿಗಂತೂ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗತೈತೆ ನೋಡ್ರಿ ನನಗಂತೂ. ಫೀಡಿಂಗ್ ಮಾಡ್ತೀವಲ್ಲ, ಬೇಬಿ ಮುಖ ನೋಡಿ ನಕ್ ಕೂಡ್ಲೇನ ಕೂದ್ಲು ಉದುರ್ತಾವ ಅಂತ ಹೇಳ್ತಾರೆ. ಅದೆಷ್ಟು ನಂಬಿಕೆ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ಹೇರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಆಗತೈತೆ ನಂಗೆ. ಅದ್ರ ಸಂಬಂಧ ಮೆಹಂದಿ ಅಪ್ಲೈ ಮಾಡತ್ತೀನಿ. ಇವಾಗ ಹುಣಸೆ ಹುಳಿ ಹಾಕ್ಕೊಳತ್ತೀನಿ ನೋಡ್ರಿ ನಾನು. ಇದು ಭಾಳ ಚಲೋ ರೀ ಕೂದ್ಲಿಗೆ. ಆದ್ರೆ ನಾ ಏನು ಪ್ರೇಮ್ ದುಲ್ಹನ್ ತೊಗೋತೀನಿಲ್ಲ, ಇದ್ರೊಳಗೆ ಎಲ್ಲ ಇರುತ್ತೆ ರೀ. ಇದಕ್ಕೆ ಜಸ್ಟ್ ಎಗ್ ವೈಟ್ ಅಷ್ಟ ಹಾಕಿ ಒಂದು ಅರ್ಧ ಲಿಂಬೆ ಹಿಂಡಿ ಹಂಗೆ ಹಚ್ಕೊಂಡ್ರು ಕಲರ್ ಸೂಪರ್ ಬರ್ತೈತಿ. ಬಟ್ ಇದನ್ನ ನಾ ಯಾಕೆ ಮಾಡ್ಕೊಳತ್ತೀನಿಪ್ಪ ಅಂದ್ರೆ ಹೇರ್ ಫಾಲ್ ಕಂಟ್ರೋಲ್ ಆಗಲಿ ಅಂತ ಅನ್ನೋದಕ್ಕೆ ಇಷ್ಟೆಲ್ಲ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಇವಾಗ ನಾನು ಹುಣಸೆ ಹುಳಿ ರಸ ಏನೈತಲ್ಲ ಅದನ್ನ ಹಿಂಡ್ಕೊಳತ್ತೀನಿ. ಆಮ್ಯಾಗ ಲಿಂಬೆಹಣ್ಣು. ಲಿಂಬೆಹಣ್ಣಂತೂ ಭಾಳ ಬೆಸ್ಟ್ ರೀ ಕೂದಲಿಗೆ. ಡ್ಯಾಂಡ್ರಫ್ ಹಂಗೆ ಲಿಂಬೆಹಣ್ಣು ಮತ್ತು ಕೊಬ್ಬರಿ ಎಣ್ಣೆ ಹಾಕಿ ತಲೆಗೆ ಹಚ್ಕೊಂಡ್ರೆ ಡ್ಯಾಂಡ್ರಫ್ ಭಾಳ ಲಘುನ ಕಂಟ್ರೋಲ್ ಆಗುತ್ತೆ ನೋಡ್ರಿ. ನೀವು ಟ್ರೈ ಮಾಡಿರಿ, ಯಾಕಂದ್ರೆ ನಾನು ಟ್ರೈ ಮಾಡೀನಿ, ನನಗೆ ರಿಸಲ್ಟ್ ಸಿಕ್ಕೈತಿ, ಅದ್ರ ಸಂಬಂಧ ನಾನು ನಿಮ್ಗೆ ಹೇಳತ್ತೀನಿ. ಮಸ್ತ್ ಹಿಂಗೆ ಕುದಿಸ್ಬೇಕು ನೋಡ್ರಿ. ಚಾ ಪುಡಿ ಏನು ಹಾಕಿರ್ತೀವಲ್ಲ, ಸಕ್ರೆ ಕಿರಿ ಹಾಕಿ ಕಿರಿ ಮತ್ತು <laughs> ಇರಿಬ್ ಗಿರಿಬ್ ಕಡ್ದಿಡ್ದಾವು. ಸಕ್ರೆ ಎಲ್ಲ ಹಾಕಕ್ಕೆ ಹೋಗ್ಬಿಡ್ರಿ, ಜಸ್ಟ್ ಚಾ ಪುಡಿ ಮತ್ತು ನಾ ಬೀಟ್ರೂಟ್ ಏನು ತುರಿದು ಇಟ್ಕೊಂಡಿದ್ದೆಲ್ಲ ಅದನ್ನ ಹಾಕ್ಕೊಂಡೇನಿ. ಗ್ಯಾಸ್ ಆಫ್ ಮಾಡ್ಕೊಂಡೆ ನೋಡ್ರಿ. 2 ನಿಮಿಷ ಆರ್ಲಿ ರೀ ಇದು, ಡೈರೆಕ್ಟ್ ಹಾಕಕ್ಕೆ ಹೋಗ್ಬೇಡ್ರಿ. ನಾ ಇದು ಸ್ಟೀಲಿನ ಬುಟ್ಟಿ ಒಳಗೆ ಕಲಸ್ಕೊಳತ್ತೀನಿ. ಒಬ್ಬೊಬ್ರು ಅದು ಹೇಳ್ತಾರೆ ರೀ, ಅದು ಕ್ಯಾಬಿನ ಹಂಚಿನ್ಯಾಗ ಕಲಸ್ಬೇಕು, ಕಲರ್ ಚಲೋ ಬರ್ತೈತಿ ಹಂಗೆ ಹಿಂಗೆ ಅಂತಂದು. ಹಂಗೆ ನಾನಂತೂ ಮಾಡೋದಿಲ್ಲ ರೀ, ಯಾಕಂದ್ರೆ ನಾ ಅದನ್ನು ಮಾಡಿ ಹೇರ್ ತುಂಡು ತುಂಡಾಗಿದ್ದು ನೋಡೀನಿ ರೀ ನಾನು. ಅದ್ರ ಸಂಬಂಧ ನಾ ಸ್ಟೀಲಿನ ಪಾತ್ರೆ ಒಳಗನ ಕಲಸ್ಕೊಳತ್ತೀನಿ. ಇವಾಗ ನಾ ಸೋಸ್ಕೊಳತ್ತೀನಿ ನೋಡ್ರಿ. ನಾ ಇದನ್ನು ರಾತ್ರಿ ನಾನು ಕಲಸಿಡತ್ತೀನಿ, ಯಾಕಂದ್ರೆ ಒಂದು 4 ತಾಸರ 5 ತಾಸರ ನೆನಿಬೇಕ್ರಿ ಇದು, ಅಂದ್ರೆ ರಿಸಲ್ಟ್ ಸ್ವಲ್ಪ ಚಲೋ ಕೊಡ್ತೈತಿ. ಅಟ್ಲೀಸ್ಟ್ ತಿಂಗಳಿಗೆ ಒನ್ಸ್ ನಾವು ಇದನ್ನು ಹಚ್ಕೋಬೇಕಂತ್ರಿ, ಅಂದ್ರೆ ಕೂದಲು ಭಾಳ ಹೆಲ್ದಿ ಇರ್ತಾವೆ. ನಾ ಈಗ ಮಿನಿಮಮ್ ಹಚ್ಕೊಂಡು ಒಂದು 8 ತಿಂಗಳ 9 ತಿಂಗಳಾಗಿರ್ಬೋದು ನೋಡ್ರಿ. ಯಾಕಂದ್ರೆ ಪ್ರೆಗ್ನೆನ್ಸಿ ಟೈಮ್ನಾಗಿಂದ ನನಗೆ ಮತ್ತೆ ಹಚ್ಕೊಳಕ್ಕೆ ಬಿಡಲೇ ಇಲ್ರಿ. 8ನೇ ತಿಂಗಳಿಗೆ ನಂದು ಸೀಮಂತ ಇತ್ತಲ್ಲ, ಆ ಟೈಮಿಗೆ ನಾ ಹಚ್ಕೊಂಡಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ನಾ ಈಗ ಹಚ್ಕೊಳತ್ತೀನಿ, ಯಾಕಂದ್ರೆ ತಂಪಾಗತ್ತ ಅಂತಂದು ಹಚ್ಚಿಸ್ಕೊಡಂಗಿಲ್ಲ ರೀ ಮನ್ಯಾಗ. ಇವಾಗ ಅಮ್ಮನ ನಾಮಕರಣದ ರೀಸನಿಗೆ ಹಚ್ಕೊಳತ್ತೀನಿ ನೋಡ್ರಿ ನಾನು.
ಈಗ ನಾ ಇಷ್ಟು ಕಲಿಸಿ ಒಂದೇನ್ರಿ ಇದ್ರ ಮೇಲೆ ಮುಚ್ಚಿ ತೆಗೆದಿಟ್ಬಿಡ್ತೀನಿ ನೋಡ್ರಿ. ಕಲರ್ ಅಂತೂ ಸೂಪರ್ ಬರ್ತೈತಿ ನೋಡ್ರಿ. ಈಗ ಇಲ್ಲೇ ಹಚ್ಕೊಂಡಿದ್ದೆ ನಾನು, ಜಸ್ಟ್ ಹಿಂಗೆ ಹತ್ತಿತ್ತದ ನೋಡ್ರಿ. ಲಾಲಿ ಹಿಂಗೆ ಹಚ್ಚಿ ಹಿಂಗೆ ಒರೆಸಿದ ಕೂಡಲೇ ಇಷ್ಟು ಕಲರ್ ಬಂದೈತಿ. ಹೇರ್ ಅಂತೂ ಮಸ್ತ್ ಕಲರ್ ಬರ್ತೈತಿ. ಆಮೇಲೆ ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು ರೀ. ಇದು ಭಾಳ ದಿನದ ಗಟ್ಲೆನೇ ಬರ್ತೈತಿ. ನೀವು ಒಂದು ತಿಂಗಳು ನೀವು ಹೇರ್ ವಾಶ್ ಮಾಡಿದಾಗೆಲ್ಲ ಕಲರ್ ಹೋದಂಗೆ ಅನಿಸ್ತೈತಿ, ಬಟ್ ಹೇರ್ ಟೆಕ್ಸ್ಚರ್ ಅಂತೂ ಹಂಗೆ ಇರ್ತೈತಿ. ಹೇರ್ ಏನು ಬೆಳಿತೈತಲ್ಲ ಅದಷ್ಟೇ ಬೆಳಗಾಗಿರ್ತೈತಿ ನೋಡ್ರಿ. ಅಷ್ಟು ಮಸ್ತ್ ಐತಿ ಮೆಹಂದಿ.
The next morning.
ಈಗ 5-6 ತಾಸು ನೆಂದೈತಿ ನೋಡ್ರಿ ಮೆಹಂದಿ. ಏನಾಗೈತೆ ನೋಡೋಣ ಬರ್ರಿ. ನೋಡ್ರಿ ಇಷ್ಟು ಮಸ್ತ್ ನೆಂದೈತಿ ಇದು. ನಾ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೀನಿ, ಯಾಕಂದ್ರೆ ನಾನು ಸಂಜೆಗೆ ಮೆಹಂದಿ ಹಾಕ್ಕೋಬೇಕಂತದೀನಿ ಕೈಗೆ. ಅದ್ರ ಸಂಬಂಧ, ಇಲ್ಲ ಅಂದ್ರೆ ಕೆಂಪು ಕೆಂಪು ಆಗ್ಬಿಡ್ತೈತಿ ಅದು ಕೈ. ಅದ್ರ ಸಂಬಂಧ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೀನಿ. ಮಸ್ತ್ ನೆಂದೈತಿ ನೋಡ್ರಿ ಕಲರ್. ಈಗ ಇಷ್ಟು ಮಸ್ತ್ ಬಂದೈತಿ. ಅಪ್ಲೈ ಹೆಂಗೆ ಮಾಡೋದು ಅಂತಂದು ತೋರಿಸ್ತೀನಿ. ಸ್ವಲ್ಪ ಗಟ್ಟಿ ಅನ್ಸಾಯ್ತು ನನಗೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕೋರಿ, ಯಾಕೆ ಮತ್ತು ಜಾಸ್ತಿ ನೀರಾದರೂ ಹಿಂಗೆ ಹಚ್ಕೊಂಡಿಂದ ಎಳ್ಯಾಕ ತುಡುತ್ರಿ ಅದು. ಒಂದು ಸ್ವಲ್ಪ ನೀರು ಹಾಕೊಳತ್ತೀನಿ ನೋಡ್ರಿ. ಸೆಲ್ಫ್ ಹೆಂಗೆ ಹಚ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಯಾರ್ದು ಹೆಲ್ಪ್ ಇಲ್ಲಾರ್ದ ನಾವು ಒಬ್ಬರ ಹೆಂಗೆ ಹಚ್ಕೊಳ್ಳೋದಪ್ಪ ಮೆಹಂದಿ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ನಾ ಫಸ್ಟ್ ಕೋಮ್ ಮಾಡ್ಕೊಳತ್ತೀನಿ ನೋಡ್ರಿ. ಸ್ವಲ್ಪ ಗಂಟಿಲ್ಲಾರ್ದಂಗೆ ಬಾಚ್ಕೊಂಡ್ಬಿಡ್ರಿ ಹಿಂಗೆ. ನಾನು ಹೇರ್ ಫಾಲ್ ತೋರಿಸ್ತೀನಿ ನಿಮಗೆ ಎಷ್ಟಾಗೈತಿ ಅಂತಂದು. ಇನ್ನೂ ಹೆವಿ ಹೇರ್ ಫಾಲ್ ಐತಿ. ಒಂದು ಕ್ಲಿಪ್ಪಿಂಗ್ ನೋಡ್ಕೊಂಬರ್ರಿ, ಹಂಗೆ ನಾನು ನಿಮ್ಗೆ ತೋರಿಸಿರ್ತೀನಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಐತ್ರಿ ನನಗಂತೂ. ಇಷ್ಟು ನನ್ನ ಲೈಫ್ನಾಗ ಇಷ್ಟು ಹೇರ್ ಫಾಲ್ ಎಂದೂ ನೋಡಿದ್ದಿಲ್ಲ ನಾನಂತೂ. ಇದ ಫಸ್ಟ್ ಟೈಮ್ ನೋಡ್ರಿ ಇಷ್ಟು ಹೆವಿ ಹೇರ್ ಫಾಲ್ ಆಗಿದ್ನ. ಎರಡು ಪಾರ್ಟಿಷನ್ ಮಾಡ್ಕೊಳತ್ತೀನಿ ನೋಡ್ರಿ. ಇಲ್ಲಿ ವೈಟ್ ಹೇರ್ ಹೆಂಗೆ ಕಾಣ್ತಾವ ನೋಡ್ರಿ ಇಲ್ಲಿ. ಈಗ 8-9 ತಿಂಗಳನ ಆಗೈತ್ರಿ ನಾ ಮೆಹಂದಿ ಅಪ್ಲೈ ಮಾಡಿ. ಭಾಳ ದಿನದ ಮೇಲೆ ಹಚ್ಕೊಳತ್ತೇನೆ. ಇಲ್ಲಿ ಪಾರ್ಟಿಷನ್ ತಗೋರಿ ಹಿಂಗೆ. ಇಲ್ಲಿ ಪಾರ್ಟಿಷನ್ನ ನಾ ಹಿಂಗೆ ರೌಂಡಾಗಿ ಇಷ್ಟು ತೊಗೊಂಡೆ ನೋಡ್ರಿ. ಇದನ್ನ ಭಾಳಷ್ಟು ತೊಗೋಬೇಡ್ರಿ ಕೂದಲ, ಸ್ವಲ್ಪ ತೊಗೊಂಡ್ರಿ.
ಸ್ವಲ್ಪ ಸ್ವಲ್ಪ ತೊಗೊಂಡು ಅಪ್ಲೈ ಮಾಡ್ಕೊಂತ ಬರ್ರಿ. ಇದಿಷ್ಟ ನಾ ಏನು ತೊಗೊಂಡಿನಲ್ಲ ಇಷ್ಟಕ್ಕೆ ಅಪ್ಲೈ ಮಾಡಿರಿ. ಫಸ್ಟ್ ರೂಟಿಗೆ ಸ್ವಲ್ಪ ಜಾಸ್ತಿ ಅಪ್ಲೈ ಮಾಡ್ಕೊರಿ. ಎಂಡ್ ತನಕ ಹಚ್ಕೋಬೇಕ್ರಿ. ಈಗ ಸಲೂನ್ಯಾಗ ಪಾರ್ಲರ್ದಾಗೆಲ್ಲ ಹಚ್ತಾರಲ್ಲ, ಹಿಂಗೆ ಹಚ್ತಾರೆ ಅವ್ರು. ಈಗ ಇದನ್ನ ಗಂಟು ಹಾಕೊಂಡ್ಬಿಡೋದು. ನಾರ್ಮಲ್ ಸಾಧುಗಳು ಹಾಕೊಂಡಿರ್ತಾರಲ್ರಿ, ಆ ಟೈಪ್ ಹಾಕೊಂಡ್ಬಿಡ್ರಿ. ಇವಾಗ ಅದೇನು ಗಂಟು ಹಾಕೊಂಡ್ರಲ್ಲ ಅದ್ರ ಸುತ್ತ ಮೆಹಂದಿ ಹಚ್ಕೊಂಡ್ಬಿಡ್ರಿ. ಹಿಂಗೆ ಅಪ್ಲೈ ಮಾಡೋದ್ರಿಂದ ಎಲ್ಲ ಕಡೆನೂ ಮೆಹಂದಿ ಹತ್ತೈತೆ ನೋಡ್ರಿ. ಆಮೇಲೆ ಸಣ್ಣ ಸಣ್ಣ ಪಾರ್ಟಿಷನ್ ತಗೋರಿ ಹಿಂಗೆ. ನಾ ಈಗ ಸೈಡಿಂದ ಒಂದು ಪಾರ್ಟಿಷನ್ ತೊಗೊಳಕತ್ತೀನಿ. ಭಾಳಷ್ಟು ಕೂದಲ ತೊಗೊಳಕ್ಕೆ ಹೋಗ್ಬೇಡ್ರಿ. ನಂಗೆ ಲಾಂಗ್ ಹೇರ್ ಇರೋದ್ರಿಂದ ಮೇಂಟೆನೆನ್ಸ್ ಈಗ ಭಾಳ ಕಷ್ಟ ಆಗತ್ತೆ ನೋಡ್ರಿ. ಮತ್ತು ಪಾಪು ನೋಡ್ಕೊಳ್ಳೋದು, ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋದು. ಈಗ ಇದನ್ನು ಈ ಗಂಟಿಗೆ ಹಿಂಗೆ ಸುತ್ಕೊಂಡ್ಬಿಡ್ರಿ. ಮತ್ತು ಈ ಸೈಡ್ ಪಾರ್ಟಿಷನ್ ತಗೋರಿ ಈ ಸಲ.
ಇದನ್ನ ಅಪೋಸಿಟ್ ಡೈರೆಕ್ಷನ್ನಾಗ ಸುತ್ಕೊಂಡ್ಬಿಡ್ರಿ. ಈ ಸೈಡ್ ಪಾರ್ಟಿಷನ್ನ ಈ ಕಡೆ ಸುತ್ಕೋರಿ, ಈ ಕಡೆ ಪಾರ್ಟಿಷನ್ ಈ ಸೈಡ್ ಸುತ್ಕೋರಿ. ಹಿಂಗೆ ಹಚ್ಕೊಂಡ್ಮೇಲೆ ಮೇಲೆ ಮತ್ತೊಮ್ಮೆ ಒಂದು ಲೇಯರ್ ಮೆಹಂದಿ ಹಚ್ಕೋರಿ. ಆತು ನೋಡ್ರಿ, ಎಲ್ಲ ಇದು ಖಾಲಿ ಆತ. ನನ್ನ ಮಕ ಈ ಥರ ನೋಡಿಲ್ಲ ಅದಿಲ್ರಿ ನೀವು ಅಂದ. ಈಗ ನೀಟಾಗಿ ಒರೆಸ್ಕೋತೀನಿ ನೋಡ್ರಿ. ಈಗ ಸೆಲ್ಫ್ ಹಚ್ಕೊಳ್ಳೋದಂದ್ರೆ ಇಷ್ಟ ಆಗೋದೇ ರೀ ಅದು. ಕೈ ಅಂತೂ ಇಷ್ಟು ಮಸ್ತ್ ಕಲರ್ ಬಂದೈತಿ.
3 hours later.
Mehndi ಹಚ್ಕೊಂಡು ಈಗ 4-5 ತಾಸು ಆತ್ ನೋಡ್ರಿ. ಇವಾಗ ನಾನು ತಲೆ ಸ್ನಾನ ಮಾಡಕ್ ಬಂದೀನಿ. ನಾ ಈ ಗಂಟೆ ಏನು ಹಾಕೊಂಡಿಲ್ಲ, ಒಂದು ರಬ್ಬರ್ ಬ್ಯಾಂಡ್, ಒಂದು ಬನ್ ಸ್ಟಿಕ್ ಆಗಲಿ, ಕ್ಲಿಪ್ ಆಗಲಿ ಯಾವುದು ಹಾಕೊಂಡಿಲ್ಲ. ಅದ ಮೆಹಂದಿ ಹಚ್ಚಿ ಏನೇನು ಸುತ್ತಿಲ್ಲ ಹಂಗ ಮಸ್ತ್ ಕುಂತೈತಿ. ಒಂದೀಟು ಮಿಸ್ಕೇಡಿಲ್ಲ ನೋಡ್ರಿ, ಅಷ್ಟು ಮಸ್ತ್ ಕುಂತೈತಿ ಇದು. ಇವಾಗ ನಾನು ನೀರು ಹಾಕೊಂತೀನಿ. ಈಗ ಇದು ಹಂಗ ಓಪನ್ ಆಗಂಗಿಲ್ಲ, ಒಂದ್ ಚರ್ಗಿ ನೀರ್ ಹಾಕಿ ತಾನ ಓಪನ್ ಆಕೈತಿ ನೋಡ್ರಿ ಅದು. ಫಸ್ಟ್ ಡೇ ಇವತ್ತ ಏನ್ ಮೆಹಂದಿ ಹಾಕೊಂಡಿರ್ತೀವಲ್ಲ, ಶಾಂಪೂ ಒಟ್ಟ ಹಾಕ್ಬೇಡ್ರಿ, ಜಸ್ಟ್ ಹಂಗ ನೀರ್ ಹಾಕಿ ಹೇರ್ ವಾಶ್ ಮಾಡ್ಕೋರಿ. ಮತ್ತೆ ನೆಕ್ಸ್ಟ್ ಡೇ ನೀರೂ ಅಷ್ಟೇ, ಭಾಳ ತಣ್ಣಗೂ ಅಲ್ಲ, ಭಾಳ ಬಿಸಿನೂ ಅಲ್ಲ, ಆ ಥರ ನೀರು ಇರ್ಬೇಕು. ಭಾಳ ಬಿಸಿ ನೀರು ಸ್ನಾನ ಮಾಡಬಾರ್ದ್ರಿ, ತಲೆ ಕೂದಲಿಗೆ ಹೇರ್ ಫಾಲ್ ಆಕೈತೆ ಜಾಸ್ತಿ. ಅದ್ರ ಸಂಬಂಧ ಜಾಸ್ತಿ ಬಿಸಿ ಬಿಸಿ ಸುಡು ಸುಡು ನೀರ್ನಾಗ ತಲೆ ಸ್ನಾನ ಮಾಡಕ್ ಹೋಗ್ಬೇಡ್ರಿ ಒಟ್ಟ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ಹೇರ್, ಫುಲ್ ಶೈನಿ ಸಿಲ್ಕಿ. ನೀವು ಕಲರ್ ನೋಡಿದ್ರೆ ತಿಳಿಬೋದು ಎಂಥ ಮಸ್ತ್ ಕಲರ್ ಬಂದೈತಿ ಅಂತಂದು. ನೀವು ಒಂದ್ಸಲಿ ಮನ್ಯಾಗ ಟ್ರೈ ಮಾಡಿರಿ, ಇದೇ ಥರನ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊರಿ. ಹಂಗೆ ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಅನ್ಸೈತಿಪ್ಪ ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.